ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital TV. ನಾನು ಕೀರ್ತಿ ಶೆಟ್ಟಿ. ವಾಲ್ಮೀಕಿ ನಿಗಮದಲ್ಲಿ ನಡೆದ 187 ಕೋಟಿ ರು ಹಗರಣದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಪಾಲುದಾರರಾಗಿದ್ದು, ಮೈಸೂರಿನ ಮೂಡ ಹಗರಣದಲ್ಲಿಯೂ ಮುಖ್ಯಮಂತ್ರಿಯವರ ನೇರ ಕೈವಾಡವಿದೆ. ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಿ ಪ್ರಕರಣವನ್ನು ಸಿಬಿಐ ತನಿಖೆಗೆ ವಹಿಸಬೇಕು ಎಂದು ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಆಗ್ರಹಿಸಿದರು.
ಅವರು ಗುರುವಾರ ನಗರದ ದೀನದಯಾಳ್ ಸಭಾಂಗಣದಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಣಕಾಸಿನ ಸಚಿವರಾಗಿರುವುದಕ್ಕೆ ಹಗರಣಗಳಿಗೆ ಅವರೇ ಕಾರಣರು. ಅವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು. ವಾಲ್ಮೀಕಿ ಸಮುದಾಯದ ಅಭಿವೃದ್ಧಿಗೆ ಹಣ ನೀಡಬೇಕಿತ್ತು, ಅದರ ಬದಲು ಹಣ ಉಳ್ಳವರ ಪಾಲಾಗಿದೆ. ರಾಜ್ಯದ ಕಾಂಗ್ರೆಸ್ ಸರ್ಕಾರ ಭ್ರಷ್ಟಾಚಾರದಲ್ಲಿ ಮೊದಲ ಸ್ಥಾನದಲ್ಲಿದೆ. ಮೈಸೂರಿನ ಮೂಡಾ ಹಗರಣವು ಇತಿಹಾಸದಲ್ಲಿ ಕಂಡು ಕೇರಳದ ಹಗರಣವಾಗಿದ್ದು, ಮೈಸೂರಿನವರಾದ ಸಿದ್ದರಾಮಯ್ಯನವರ ಕಾಲಬುಡದಲ್ಲಿ ಇಂತಹ ಹಗರಣಗಳು ಸಾಕಷ್ಟು ನಡೆಯುತ್ತಿದೆ. ಇಂತಹ ಭ್ರಷ್ಟ ಮುಖ್ಯಮಂತ್ರಿ ಅಧಿಕಾರದಲ್ಲಿ ಮುಂದುವರಿಯಲು ರಾಜ್ಯದ ಜನತೆ ಅವಕಾಶ ನೀಡಬಾರದು. ಈಗ ವಿರೋಧಿಸುವ ಕಾಲ ಬಂದಿದೆ. ಜನರು ಎಚ್ಚೆತ್ತುಕೊಳ್ಳಬೇಕು. ಮೂಡಾ ಪ್ರಕರಣ ಮುಚ್ಚಿ ಹಾಕಲು ಮುಖ್ಯಮಂತ್ರಿ ಹಾಗೂ ನಗರಾಭಿವೃದ್ಧಿ ಸಚಿವ ಬೈರತಿ ಬಸವರಾಜ್ ಪ್ರಯತ್ನ ಮಾಡುತ್ತಿದ್ದಾರೆ. ಅಧಿಕಾರಿಗಳು ಕಾಂಗ್ರೆಸ್ ಸರ್ಕಾರದ ಕೈಗೊಂಬೆಯಾಗಿದ್ದಾರೆ. 5,000 ಕೋಟಿ ರೂಪಾಯಿಗಿಂತ ಅಧಿಕ ಪ್ರಮಾಣದಲ್ಲಿ ಮೂಡಾ ಹಗರಣ ನಡೆದಿದೆ. ಸಿದ್ದರಾಮಯ್ಯ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ನೀಡಿ ಸಿಬಿಐ ತನಿಖೆಗೆ ವಹಿಸಬೇಕು ಎಂದು ಒತ್ತಾಯಿಸಿದ ಅವರು, ಅಧಿವೇಶನದಲ್ಲಿ ಬಿಜೆಪಿ ಪಕ್ಷದ ಶಾಸಕರು ಸರ್ಕಾರದ ಗಮನ ಸೆಳೆದು ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ನೀಡುವಂತೆ ಒತ್ತಾಯಿಸುವುದಲ್ಲದೆ ಸದನದ ಒಳಗಡೆ ಮತ್ತು ಹೊರಗಡೆ ಹೋರಾಟ ಮಾಡುತ್ತೇವೆ ಎಂದು ಎಚ್ಚರಿಕೆ ನೀಡಿದರು.
ರಾಜ್ಯದಲ್ಲಿ ಒಂದು ವರ್ಷದ ಹಿಂದೆ ವಿಧಾನಸಭೆ ಚುನಾವಣೆ ಆಗಿ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಆಡಳಿತಕ್ಕೆ ಬಹುಮತದಿಂದ ಬಂದಿದೆ, ಆಡಳಿತ ಮಾಡ್ತಾ ಇದೆ. ರಾಜ್ಯದ ಜನರ ನಿರೀಕ್ಷೆ, ಹಿಂದಿನ ನಮ್ಮ ಬಿಜೆಪಿ ಸರ್ಕಾರ ಜನರ ಅಪೇಕ್ಷೆಗೆ ತಕ್ಕಂತೆ ನಾವು ನಡ್ಕೊಳ್ಳಿಲ್ಲ ಅನ್ನೋ ಕಾರಣಕ್ಕೆ ಕಾಂಗ್ರೆಸ್ಗೆ ಈ ದೊಡ್ಡ ಬಹುಮತದ ಒಂದು ಸಂಖ್ಯೆಯನ್ನ ಆಯ್ಕೆ ಮಾಡಿ, ಶಾಸಕರನ್ನ ಆಯ್ಕೆ ಮಾಡಿ ಸರ್ಕಾರ ರಚಿಸುವುದಕ್ಕೆ ಅವಕಾಶ ಕೊಟ್ಟಿದೆ. ಆ ಸಂದರ್ಭದಲ್ಲಿ ಬಿಜೆಪಿಯ ಕುರಿತಂತೆ, ನಮ್ಮ ಆಡಳಿತದ ಕುರಿತಂತೆ ಇಲ್ಲ ಸಲ್ಲದ ಆರೋಪಗಳನ್ನ, ಸತ್ಯಕ್ಕೆ ದೂರವಾದಂತಹ ಎಲ್ಲ ಆರೋಪಗಳನ್ನ ಮಾಡಿರೋ ಭಾಗ ಒಂದು. ಮತ್ತು ನಾವೇನೆಲ್ಲ ಅಭಿವೃದ್ಧಿ ಕೆಲಸಗಳನ್ನ, ಜನಪರವಾದ ಕೆಲಸ ಕಾರ್ಯಗಳನ್ನು ಮಾಡಿದ್ರು, ನಾವು ಮಾಡಿದೀವಿ ಆವತ್ತಿನ ಸರ್ಕಾರಗಳಲ್ಲಿ, ಅದು ಜನತೆಗೆ ಪರಿಣಾಮಕಾರಿಯಾಗಿ ಲಭ್ಯ ಆಗಿತ್ತು. ಆದರೆ ಸರ್ಕಾರ ಈ ಗ್ಯಾರಂಟಿ ಯೋಜನೆಗಳನ್ನ ಘೋಷಿಸಿ ಆ ಒಂದು ಕಾರಣಕ್ಕೋಸ್ಕರವಾಗಿಯೂ ಸಹ ಜನ ಕಾಂಗ್ರೆಸ್ ಸರ್ಕಾರವನ್ನ ಆಯ್ಕೆ ಮಾಡಿದರು. ಆದರೆ ಈ ಒಂದೇ ವರ್ಷದಲ್ಲಿ ಜನ ಎಷ್ಟು ಭ್ರಮ ನಿರಸನಗೊಂಡಿದ್ದಾರೆ ರಾಜ್ಯದ ಕಾಂಗ್ರೆಸ್ ಸರ್ಕಾರದ ಬಗ್ಗೆ ಮತ್ತು ಎಷ್ಟು ಆಕ್ರೋಶಗೊಂಡಿದ್ದಾರೆ ಅನ್ನುವಂಥದ್ದು ಲೋಕಸಭೆ ಚುನಾವಣೆ ಫಲಿತಾಂಶದಲ್ಲೇ ನಮ್ಮೆಲ್ಲರಿಗೆ ವ್ಯಕ್ತ ಆಗಿದೆ. ಈಗ ಪ್ರತಿ ಕ್ಷಣದಲ್ಲಿಯೂ ಪ್ರತಿ ಹಂತದಲ್ಲಿಯೂ ಸಹ ಜನರ ಭಾವನೆಗಳು ಈ ಸರ್ಕಾರದ ಕುರಿತಂತೆ ಬಹಳ ಉಗ್ರವಾಗಿ ಅವರು ವ್ಯಕ್ತಪಡಿಸ್ತಾ ಇರುವಂತಹ ಭಾವನೆಗಳನ್ನೆಲ್ಲ ನಾವು ನೋಡ್ತಾ ಇದ್ದೇವೆ. ಭಾರತೀಯ ಜನತಾ ಪಾರ್ಟಿ ಅಧಿಕೃತ ವಿರೋಧಿ ಪಕ್ಷವಾಗಿ ಪ್ರಜಾಪ್ರಭುತ್ವದಲ್ಲಿ ಆಡಳಿತ ಪಕ್ಷ ಹೀಗೆ ದಾರಿ ತಪ್ಪಿದಾಗ, ಜನಹಿತವನ್ನು ಮರೆತಾಗ ನಾವು ಜನರಲ್ಲಿ ಜಾಗೃತಿ ತರುವಂತಹ, ಜನರನ್ನ ಸಂಘಟಿಸಿ ಹೋರಾಟ ಮಾಡುವಂತಹ ಮತ್ತು ಆಡಳಿತ ಪಕ್ಷ ಸರಿದಾರಿಗೆ ಹೋಗುವಂತಹ ಒಂದು ಕೆಲಸವನ್ನ ನಾವು ಮಾಡಲೇಬೇಕು. ಅದನ್ನ ಈ ಒಂದು ವರ್ಷದಲ್ಲಿ ನಿರಂತರವಾಗಿ ನಾವು ಮಾಡಿದ್ದೇವೆ. ಆದರೂ ಆಡಳಿತದಲ್ಲಿ ಹಿಡಿತ ಇಲ್ಲ, ಆಡಳಿತದಲ್ಲಿ ದಿಕ್ಕು ದೆಸೆ ಇಲ್ಲ ಅನ್ನುವಂತಹ ಸ್ಥಿತಿ ನಿರ್ಮಾಣ ಆಗಿದೆ.
ಅಭಿವೃದ್ಧಿ ಶೂನ್ಯವಾದ ಸರ್ಕಾರ, ಗ್ಯಾರಂಟಿ ಸಮರ್ಪಕವಾಗಿ ಜಾರಿಗೊಂಡಿಲ್ಲ, ಹಿಂದಿನ ಕಾಮಗಾರಿಗಳಿಗೆ ಹಣ ಬಿಡುಗಡೆಯಾಗಿಲ್ಲ, ಕಾನೂನು ಶಾಂತಿ ಸುವ್ಯವಸ್ಥೆ ಹದಗೆಟ್ಟು ಜನರು ಭಯಭೀತಿಯಲ್ಲಿದ್ದಾರೆ. ಸಮಾಜ ರಾಷ್ಟ್ರದ ವಿರೋಧ ಶಕ್ತಿಗೆ ಕಾಂಗ್ರೆಸ್ ರಕ್ಷಣೆ ನೀಡುತ್ತದೆ ಎಂಬ ಕಾರಣಕ್ಕೆ ಕೊಲೆ, ಸುಲಿಗೆ, ದರೋಡೆ ಹೆಚ್ಚಾಗುತ್ತಿದೆ. ಬಸ್, ವಿದ್ಯುತ್, ನೋಂದಣಿ, ಹಾಲು, ಪೆಟ್ರೋಲ್, ಡೀಸೆಲ್ ಬೆಲೆ ಏರಿಕೆ ಪರಿಣಾಮ ಗಾಯದ ಮೇಲೆ ಬರೆ ಎಳೆದಂತಹ ಸ್ಥಿತಿ ಇದೆ. ಕಾಂಗ್ರೆಸ್ ಸರ್ಕಾರವು ಅಲ್ಪಸಂಖ್ಯಾತರನ್ನು ಓಲೈಕೆ, ತುಷ್ಟೀಕರಣ ಮಾಡುವ ಮೂಲಕ ಮತ ಬ್ಯಾಂಕ್ ಭದ್ರಗೊಳಿಸುತ್ತಿದೆ. ದೇವಸ್ಥಾನದ ಹಣ ಸರ್ಕಾರ ಪಡೆಯುತ್ತಿದೆ. ಅಲ್ಪಸಂಖ್ಯಾತರ ಓಲೈಕೆ ಮಿತಿ ಮೀರುತ್ತಿದೆ. ಬಹುಸಂಖ್ಯಾತ ಹಿಂದೂಗಳ ಭಾವನೆ ಘಾಸಿಗೊಳಿಸುತ್ತಿರುವ ಸರ್ಕಾರ ತೊಲಗಬೇಕಿದೆ. ಭ್ರಷ್ಟಾಚಾರ ಮುಗಿಲು ಮುಟ್ಟಿದೆ. ವರ್ಗಾವಣೆ, ಅಭಿವೃದ್ಧಿ ಕಾಮಗಾರಿಯಲ್ಲಿ ಭ್ರಷ್ಟಾಚಾರ, ಪ್ರತಿ ಹಂತದಲ್ಲಿಯೂ ಭ್ರಷ್ಟಾಚಾರ ತಾಂಡವ ಆಡುತ್ತಿದೆ ಎಂದು ವಾಗ್ದಾಳಿ ನಡೆಸಿದರು.
ಕಾನೂನು ಶಾಂತಿ ಸುವ್ಯವಸ್ಥೆ ಹದಗೆಟ್ಟು ಹೋಗಿದೆ. ಬಹಳ ಮುಖ್ಯವಾಗಿ ನೀವು ಅದು ಎಷ್ಟು ಪ್ರಕರಣ ಬೇಕಾದ್ರೂ ಉಲ್ಲೇಖಿಸಬಹುದು. ಕಾನೂನು ಶಾಂತಿ ಸುವ್ಯವಸ್ಥೆ ಹದಗೆಟ್ಟು ಜನ ಆತಂಕದಲ್ಲಿ ಭಯಭೀತರಾಗಿರುವಂತಹ ಸ್ಥಿತಿ. ರಾಷ್ಟ್ರ ವಿರೋಧಿ ಶಕ್ತಿಗಳಿಗೆ ಕಾಂಗ್ರೆಸ್ ಸರ್ಕಾರ ನಮಗೆ ರಕ್ಷಣೆ ಕೊಡ್ತಾ ಇದೆ ಅನ್ನುವಂತಹ ಒಂದು ಬಲವಾದ ಭಾವನೆ ವ್ಯಕ್ತ ಆಗ್ತಾ ಇದೆ. ನಮಗೆ ರಕ್ಷಣೆ ಈ ಸರ್ಕಾರದಿಂದ, ಕಾಂಗ್ರೆಸ್ ಇಂದ ಇದೆ.
ಹಾಗಾಗಿ ಅಪರಾಧೀಕರಣ ಬೆಳೀತಾ ಇದೆ, ಕಾನೂನು ಶಾಂತಿ ಸುವ್ಯವಸ್ಥೆ ಹದಗೆಟ್ಟಿರೋದ್ರಿಂದ ಕೊಲೆ ಸುಲಿಗೆ ದರೋಡೆಗಳು ಹೆಚ್ಚಾಗಿದೆ. ನೋಡ್ತಾನೆ ಇದ್ದೇವೆ ನಾವು, ನಿಯಂತ್ರಣವೇ ಇಲ್ಲ ಆಡಳಿತದ ಮೇಲೆ. ಜನರಿಗೆ ಈ ರೀತಿ ಭಯ ಒಂದು ವಾತಾವರಣ ಇದೆ. ಮೂರನೇದು ಬೆಲೆ ಏರಿಕೆ. ನೋಡ್ತಾ ಇದ್ದೇವೆ ಯಾವ ಪ್ರಮಾಣದಲ್ಲಿ ಬೆಲೆ ಏರಿಕೆಗಳು ನಡೀತಾ ಇದೆ ಅಂತ, ಸರ್ಕಾರವೇ ಇದ್ದು ಹೇಗೆ ಬೆಲೆ ಏರಿಸ್ತಾ ಇದೆ ಅಂತ. ಬಸ್ಸಿನ ದರ ಏರಿಸಿದ್ರು, ವಿದ್ಯುತ್ ದರ ಏರಿಸಿದ್ರು, ರಿಜಿಸ್ಟ್ರೇಷನ್ಗಳ ದರ ಏರಿಸಿದ್ರು, ಹಾಲಿನ ದರ ಎರಡೆರಡು ಸಲ ಏರಿಸಿದ್ರು, ಪೆಟ್ರೋಲ್ ಡೀಸೆಲ್ ದರ ಏರಿಸಿದ್ರು. ಹೀಗೆ ಹೇಳ್ತಾ ಹೋದ್ರೆ ಅದ್ರ ಪರಿಣಾಮ ಇವತ್ತು ತರಕಾರಿ ಬೆಲೆ ಏರದೆ, ಎಲ್ಲಾ ಬೆಲೆಗಳು ಏರೋದು. ಅಂದ್ರೆ ಜನರಿಗೆ ಈ ಬೆಲೆ ಏರಿಕೆಯಿಂದಾಗಿ ಇವತ್ತು ತಮ್ಮ ಗಾಯದ ಮೇಲೆ ಬರೆ ಎಳೆದಂತಹ ಸ್ಥಿತಿಯಲ್ಲಿ ಜನಜೀವನ ನಡೀತಾ ಇದೆ. ಇದನ್ನು ಸಹ ನಾವು ನೋಡ್ತಾ ಇದ್ದೇವೆ. ಇದರ ಜೊತೆಯಲ್ಲಿ ಇನ್ನೊಂದು ಬಹಳ ಮುಖ್ಯವಾದಂತಹದ್ದು ಅಂದ್ರೆ, ಇದು ಒಂದು ಅಲ್ಪಸಂಖ್ಯಾತರನ್ನ ಓಲೈಕೆ ಮಾಡುವಂತಹ, ತುಷ್ಟೀಕರಣ ಮಾಡುವಂತಹ ಸರ್ಕಾರ. ನಾನು ಈ ಆಡಳಿತದಲ್ಲಿ ಸಂವಿಧಾನಬದ್ಧವಾದಂತಹ ಒಂದು ಆಡಳಿತವನ್ನ ಸರ್ಕಾರಗಳು ನಡೆಸ್ತಿರುವಾಗ, ಕಾನೂನು ಬದ್ಧವಾದ ವ್ಯವಸ್ಥೆ ನಮ್ಮಲ್ಲಿ ಜಾರಿ ಇರುವಾಗ ಎಲ್ಲರನ್ನೂ ಸಮಾನವಾಗಿ ನೋಡ್ಕೊಂಡು ಹೋಗ್ಬೇಕು ನಾವು. ಯಾವ ಭೇದ ಭಾವ ತಾರತಮ್ಯ ಇಲ್ಲದೆ ಆಡಳಿತದಲ್ಲಿ ಎಲ್ಲರನ್ನೂ ಸಮಾನವಾಗಿ ಸರ್ಕಾರದ ಯೋಜನೆಯ ಫಲ ಎಲ್ಲರಿಗೂ ಅದು ಸಮಾನವಾಗಿ ಸಿಗುವಂತೆ ನೋಡ್ಕೊಂಡು ಹೋಗ್ಬೇಕು. ಆದ್ರೆ ಸರ್ಕಾರ ನಮ್ಮ ದೇವಸ್ಥಾನಗಳ ಹಣಕ್ಕೆ ಅದು ಸರ್ಕಾರಕ್ಕೆ ತಗೊಳ್ಬೇಕು ಮತ್ತು ಅದನ್ನ ಇನ್ಯಾವುದೋ ಅಭಿವೃದ್ಧಿ ಕೊಡ್ಬೇಕು ಅಂತ ಬಯಸುತ್ತೆ. ಈ ಅಲ್ಪಸಂಖ್ಯಾತರ ಓಲೈಕೆಯ ಮಿತಿ ಮೀರಿದೆ. ಅವ್ರು ಏನ್ ಮಾಡಿದ್ರು ನಡೆಯುತ್ತೆ ಅನ್ನುವಂಥದ್ದು, ಪಾಕಿಸ್ತಾನ ಜಿಂದಾಬಾದ್ ಹೇಳಿದ್ರು ನಡೆಯುತ್ತೆ ಅಂತ, ಮತ್ತೆ ಇನ್ನು ಏನ್ ಮಾಡಿದ್ರು ನಡೆಯುತ್ತೆ ಅನ್ನುವಂಥ ಮಾನಸಿಕತೆ, ಬಹುಸಂಖ್ಯಾತ ಹಿಂದೂಗಳ ಭಾವನೆಗಳನ್ನ ಘಾಸಿಗೊಳಿಸುವಂತ, ಧಿಕ್ಕರಿಸುವಂತ ಸರ್ಕಾರ. ನಾನು ಮತ್ತೆ ಉದ್ದ ಕೇಳೋದಿಲ್ಲ, ಹೇಗೆ ಭಗವದ್ ಧ್ವಜ ಹಾರಿಸ್ಲಿಕ್ಕೆ ತೊಂದರೆ ಆಯ್ತು, ಹನುಮಾನ್ ಚಾಲೀಸ್ ಪಟ್ಟಣಕ್ಕೆ ತೊಂದರೆ ಆಯ್ತು, ಇತ್ಯಾದಿ ಇತ್ಯಾದಿ ಇತ್ಯಾದಿ. ಹೀಗೆ ಅಲ್ಪಸಂಖ್ಯಾತರ ಓಲೈಕೆಯನ್ನ ಮಾಡಿ ಮತ ಬ್ಯಾಂಕ್ ಅನ್ನ ಭದ್ರಪಡಿಸಿಕೊಳ್ತಾ ಇರುವಂತ ಒಂದು ಸರ್ಕಾರ ಇದೆ. ಇದು ಎಲ್ಲದರ ಜೊತೆಯಲ್ಲಿ ಇವತ್ತು ಸರ್ಕಾರದಲ್ಲಿ ಆಡಳಿತವೇ ಇಲ್ಲ ಅನ್ನುವಂತಹ ಒಂದು ಸ್ಥಿತಿ. ಹೇಗೆ ಅಭಿವೃದ್ಧಿ ಇಲ್ಲವೋ ಹಾಗೆ ಆಡಳಿತವೂ ಇಲ್ಲ ಅನ್ನುವಂತಹ ಸ್ಥಿತಿ. ಅಲ್ಲಿ ಯಾವ ಮಂತ್ರಿಗಳು ಏನ್ ಮಾಡ್ತಿದ್ದಾರೋ, ನಾವು ಶಿಕ್ಷಣ ಮಂತ್ರಿಗಳದ್ದೇ ನೀವು ಇಷ್ಟುದ್ದ ಹೇಳ್ಬೋದು, ನಿಮ್ಗೆಲ್ಲ ಗೊತ್ತೇ ಇದೆ. ಅಂದ್ರೆ ಯಾರ್ಯಾರು ಏನೇನು ಮಾಡ್ತಿದ್ದಾರೆ ಇಲ್ಲ ಅನ್ನೋದ್ರ ಬಗ್ಗೆ ಒಂದು ನಿಯಂತ್ರಣ ಮಂತ್ರಿಗಳಿಗೂ ಇಲ್ಲ, ಅಧಿಕಾರಿಗಳಿಗೂ ಇಲ್ಲ. ಅದು ವಿಧಾನಸೌಧದಲ್ಲಿ ಮಾತ್ರ ಅಲ್ಲ, MS building ಅಲ್ಲಿ ಮಾತ್ರ ಅಲ್ಲ, ಇಲ್ಲಿ ನಮ್ಮೂರಿನ ತಹಸೀಲ್ದಾರ್ ಕಚೇರಿ ತನಕ, ನಮ್ಮೂರಿನ ಪೊಲೀಸ್ ಸ್ಟೇಷನ್ ತನಕ ಆಡಳಿತ ಅನ್ನೋದೇ ಅಂದ್ರೆ ಯಾರು ನಡೆಸ್ತಾರೆ ಅಂದ್ರೆ ಕಾಂಗ್ರೆಸ್ಸಿನ ಯಾರೋ ಮರಿ ಪುಡಾರಿಗಳು, ಏಜೆಂಟರು ನಡೆಸ್ತಾ ಇದ್ದಾರೆ ಅನ್ನುವಂತ ಭಾವನೆ ಬಂದಿದೆ.
ಸರ್ಕಾರ ಗ್ಯಾರಂಟಿ ಯೋಜನೆ ಘೋಷಿಸಿದ್ದರಿಂದ ಕಾಂಗ್ರೆಸ್ ಸರ್ಕಾರವನ್ನು ಆಯ್ಕೆ ಮಾಡಿದ್ದಾರೆ. ಒಂದು ವರ್ಷದ ಅವಧಿಯಲ್ಲಿ ಕಾಂಗ್ರೆಸ್ ಮೇಲೆ ಜನರು ಆಕ್ರೋಶಗೊಂಡಿದ್ದಾರೆ. ಬಿಜೆಪಿ ಅಧಿಕೃತ ವಿರೋಧ ಪಕ್ಷವಾಗಿ ಆಡಳಿತ ಪಕ್ಷ ದಾರಿ ತಪ್ಪಿದಾಗ ಹೋರಾಟ ನಡೆಸಿ ಸರಿದಾರಿಗೆ ತರುವ ಕೆಲಸ ಬಿಜೆಪಿ ಮಾಡುತ್ತಿದೆ ಎಂದು ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಗುರುಪ್ರಸಾದ್ ಹೆಗಡೆ, ಜಿಲ್ಲಾ ವಕ್ತಾರ ಸದಾನಂದ್ ಭಟ್ ನಿಡ್ಗೋಡ್, ಸಹಕಾರಿ ಪ್ರಕೋಷ್ಠದ ಅಧ್ಯಕ್ಷ ಆರ್ವಿ ಹೆಗಡೆ ಚಿಪ್ಪಗಿ, ಗ್ರಾಮೀಣ ಮಂಡಲಾಧ್ಯಕ್ಷೆ ಉಷಾ ಹೆಗಡೆ, ಬಿಜೆಪಿ ಜಿಲ್ಲಾ ಕಚೇರಿ ಕಾರ್ಯದರ್ಶಿ ಶ್ರೀರಾಮ್ ನಾಯ್ಕ್, ಸಾಮಾಜಿಕ ಜಾಲತಾಣ ಸಂಚಾಲಕ ರವೀಂದ್ರ ಶೆಟ್ಟಿ ಮುಂತಾದವರು ಇದ್ದರು. ವಿಧಾನಸೌಧದಿಂದ ತಹಶೀಲ್ದಾರ್ ಕಚೇರಿವರೆಗೆ ಕಾಂಗ್ರೆಸ್ನ ಮುಖಂಡರು ಆಡಳಿತದಲ್ಲಿ ಹಸ್ತಕ್ಷೇಪ ಮಾಡುತ್ತಿದ್ದಾರೆ. ಆಡಳಿತದಲ್ಲಿ ಹಿಡಿತವಿಲ್ಲ. ಅಧಿಕಾರಿಗಳು ಕಾಂಗ್ರೆಸ್ ಏಜೆಂಟರ ಹಾಗೂ ಕಾಂಗ್ರೆಸ್ ಮರಿಪುಡಾರಿಗಳ ಕೈಗೊಂಬೆಯಾಗಿದ್ದಾರೆ ಎಂದು ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಹೇಳಿದರು. ಆಗ ಮಾಡಿರುವ ಹಗರಣದಿಂದ ರಕ್ಷಣೆ ಮಾಡಿಕೊಳ್ಳಲು ಎಸ್ಟಿ ಸೋಮಶೇಖರ್ ಕಾಂಗ್ರೆಸ್ ಪರವಾಗಿ ಮಾತನಾಡುತ್ತಿದ್ದಾರೆ. ಅವರೇ ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದರು. ಆ ಸಮಯದಲ್ಲಿ ಯಾಕೆ ಕ್ರಮ ಕೈಗೊಂಡಿಲ್ಲ? ಅವರು ಈ ಹಗರಣದ ಪಾಲುದಾರರಾಗಿದ್ದಾರೆಯೋ ಎಂಬ ಸಂಶಯ ಮೂಡುತ್ತಿದೆ ಎಂದು ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಆರೋಪಿಸಿದರು.
ಒಂದೇ ಬಾರಿಗೆ ಎಲ್ಲವೂ ಆಗೋದಿದ್ರೆ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರಿಗೆ ಕಳೆದ 5 ವರ್ಷದ ಅವಧಿಯಲ್ಲಿ ಶಿರಸಿ ಆಸ್ಪತ್ರೆ ಕಟ್ಟಡ, ಹಳೆ ಬಸ್ ನಿಲ್ದಾಣ ಕಟ್ಟಡ, 5 ರಸ್ತೆಯಿಂದ ಯಲ್ಲಾಪುರ ನಾಕಾ ತನಕ ಯಾಕೆ ಆಗಿಲ್ಲ ಎಂದು ಬಿಜೆಪಿಗೆ ಕೇಳಬೇಕಾಗುತ್ತದೆ ಎಂದು ಕೆಪಿಸಿಸಿ ಸದಸ್ಯ ದೀಪಕ್ ಹೆಗಡೆ ದೊಡ್ಡೂರು ವಾಗ್ದಾಳಿ ನಡೆಸಿದರು.
ಅವರು ಗುರುವಾರ ನಗರದ ಸುಪ್ರಿಯಾ ಹೋಟೆಲ್ನಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಸರ್ಕಾರದ ವ್ಯವಸ್ಥೆಯಲ್ಲಿ ಎಲ್ಲದಕ್ಕೂ ಸಮಯ ಬೇಕಾಗುತ್ತದೆ. ಸಂಸದರಾಗಿ ನೂತನವಾಗಿ ಆಯ್ಕೆಯಾದ ವಿಶ್ವೇಶ್ವರ ಹೆಗಡೆ ಕಾಗೇರಿ ರೈಲ್ವೆ ಸಹಿತ ಹಲವು ಪ್ರಯತ್ನ ಆರಂಭಿಸಿದ್ದಾರೆ. ಹಾಗಂತ ಈಗಲೇ ಶಿರಸಿ ಬೆಂಗಳೂರು ರೈಲ್ವೆಗೆ ಟಿಕೆಟ್ ತೆಗೆದುಕೊಳ್ಳಬಹುದಾ? ಕೊಂಕಣ ರೈಲ್ವೆ ಹೆಚ್ಚುವರಿ ಸಿಗುತ್ತಾ? ಸೀಬರ್ಡ್ ಹೆಚ್ಚುವರಿ ಪರಿಹಾರ ಬಂತ ಎಂದು ಕೇಳಿದರೆ ಪ್ರಬುದ್ಧತೆಯಾಗುತ್ತದೆ. ಅಭಿವೃದ್ಧಿಗೆ ಅನುದಾನ ಇಲ್ಲ, ಭಾಗ್ಯಕ್ಕೆ ಹಣ ಕೊರತೆಯಾಗಿದೆ ಎನ್ನುತ್ತಿದ್ದಾರೆ. ಅದು ಸುಳ್ಳು ಎಂದರು. ಶಿರಸಿ ವಿಧಾನಸಭಾ ಕ್ಷೇತ್ರಕ್ಕೆ 196 ಕೋಟಿ ರೂಪಾಯಿ ಕಾಮಗಾರಿ ಅನುದಾನ ಬರುತ್ತಿದೆ. ಭಾಗ್ಯದಿಂದ ಇನ್ನುಳಿದ ಅಭಿವೃದ್ಧಿಗೆ ಸಮಸ್ಯೆ ಇಲ್ಲ. ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿಯಿಂದ ಶಾಸಕ ಭೀಮಣ್ಣ ನಾಯ್ಕ ಅವರ ತನಕ ಬಿಜೆಪಿಗರು ಮಾತನಾಡುತ್ತಿದ್ದಾರೆ. ರಾಜ್ಯದಲ್ಲಿ ಕಾಂಗ್ರೆಸ್, ಕೇಂದ್ರದಲ್ಲಿ ಬಿಜೆಪಿ ಇದೆ. ಪ್ರಚಾರ ಬಯಸಿ ಕೇವಲ ವಿರೋಧ ಮಾತನಾಡುವುದು ಸರಿಯಲ್ಲ. ವಿರೋಧ ಬಿಟ್ಟು ಒಳ್ಳೆಯ ಸಲಹೆ ಕೊಡಲಿ. ಅದು ಬಿಟ್ಟು ವಿನಾಕಾರಣ ದೂರುವುದು ಆರೋಗ್ಯಕರವಲ್ಲ. ಭೀಮಣ್ಣ ನಾಯ್ಕ್ ಶಾಸಕರಾಗಿ ಆಯ್ಕೆಯಾಗಿ ಒಂದು ವರ್ಷ ಆಗಿದೆ. ಅಭಿವೃದ್ಧಿಗೆ ಪ್ರಯತ್ನ ನಡೆದಿದೆ. ಅನುದಾನ ಅನುಷ್ಠಾನಕ್ಕೆ ಅದರದ್ದೇ ಆದ ವ್ಯವಸ್ಥೆ ಇದೆ. ಅಭಿವೃದ್ಧಿ ನಿರಂತರವಾಗಿದೆ ಎಂದ ಅವರು, ರಾಷ್ಟ್ರೀಯ ಹೆದ್ದಾರಿಯು ನಗರದಲ್ಲಿ ಹಾದು ಹೋಗಿದೆ. ಶಿರಸಿ ಕುಮಟಾ, ಶಿರಸಿ ಹಾವೇರಿ ಮಾರ್ಗವು ರಾಷ್ಟ್ರೀಯ ಹೆದ್ದಾರಿ ಇದೆ. ಎಲ್ಲವೂ ರಾಜ್ಯದ ವ್ಯಾಪ್ತಿಯಲ್ಲಿ ಇಲ್ಲ. ಎಲ್ಲವನ್ನೂ ಶಾಸಕರ ತಲೆಗೆ ಕಟ್ಟುವುದು ಸರಿಯಲ್ಲ ಎಂದು ಹೇಳಿದರು.
ಇವತ್ತು ಯಾವುದೇ ಸರ್ಕಾರದ ಆಡಳಿತ ವ್ಯವಸ್ಥೆಯಲ್ಲಿ
ಅನುದಾನವನ್ನ ಅಥವಾ ಕಾರ್ಯಕ್ರಮವನ್ನ ಅನುಷ್ಠಾನ ಮಾಡಬೇಕಿದ್ರೆ ಅದರದ್ದೇ ಆದಂತಹ ವ್ಯವಸ್ಥೆ ಇರ್ತಕ್ಕಂಥದ್ದು. ಒಮ್ಮೆಲೆ ಎಲ್ಲದೂ ಆಗುತ್ತೆ ಹೇಳುವಂತಹದ್ದು ಯಾರು ಕೂಡ ನಾವು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಅಭಿವೃದ್ಧಿ ಹೇಳ್ತಕ್ಕಂಥದ್ದು ನಿರಂತರ. ಈಗಾಗಲೇ ನಮ್ಮ ಶಾಸಕರು ಹಿಂದೆ ಅವರೇ ಹೇಳಿದಾಗೆ ಮತ್ತು ನಮ್ಮ ಅನೇಕ ಪಕ್ಷದ ಮುಖಂಡರುಗಳು ಹೇಳಿದಾಗೆ 194 ಕೋಟಿಗೂ ಹೆಚ್ಚು ಕಾಮಗಾರಿಗಳಿಗೆ ಅನುದಾನ ಬಿಡುಗಡೆ ಮಾಡಿರ್ತಕ್ಕಂಥ ಮಾಹಿತಿಗಳನ್ನು ಕೂಡ ತಮ್ಮೊಂದಿಗೆ ಅವರು ಹಂಚಿಕೊಂಡಿದ್ದಾರೆ. ಅದು ನಗರಸಭೆಯ ಕುಡಿಯುವ ನೀರಿರ್ಬೋದು, ಅಥವಾ ಮುಖ್ಯಮಂತ್ರಿಗಳ ವಿಶೇಷ ನಿಧಿ ಇರ್ಬೋದು, ಅಥವಾ ಅಲ್ಪಸಂಖ್ಯಾತರ ಕಲ್ಯಾಣ ನಿಧಿ ಇರ್ಬೋದು. ಈಗ ಹತ್ತಾರು ಕಾರ್ಯಕ್ರಮಗಳನ್ನ ಈಗಾಗಲೇ ಅನುಷ್ಠಾನವನ್ನು ಅವರು ಮಾಡ್ತಾ ಬಂದಿದ್ದಾರೆ ಮತ್ತು ಆ ಪ್ರಯತ್ನದಲ್ಲಿ ಅವರಿದ್ದಾರೆ. ಇವತ್ತು ಒಮ್ಮೆಲೆ ಎಲ್ಲಾ ಅನುದಾನಗಳು ಬಿಡುಗಡೆ ಆಗೋದಾಗಿದ್ರೆ ಈ ಹಿಂದೆ ಗೌರವಾನ್ವಿತ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಈ ಭಾಗದ ಶಾಸಕರು, 5 ವರ್ಷದಲ್ಲಿ ಆಸ್ಪತ್ರೆ ಕಟ್ಟು ಮುಗಿಬೇಕಿತ್ತು, ಬಸ್ ಸ್ಟ್ಯಾಂಡಿನ ಕಾಮಗಾರಿ ಮುಗಿಬೇಕಿತ್ತು. ಇವತ್ತು ಫೈರ್ ರೋಡ್ ಸರ್ಕಲ್ ಇಂದ ಯಲ್ಲಾಪುರ್ನಕ್ಕೆ ತನಕ ಇರ್ತಕ್ಕಂಥ PWD ಏನು ಸ್ಟೇಟ್ ಹೈವೇ ಇದೆ, ಅದಕ್ಕೆ ಎಲ್ಲ ಅನುದಾನಗಳು ಹಿಂದೆ ಅವರು ಅನುಷ್ಠಾನಕ್ಕೆ ಏನ್ ಬೇಕು ಪ್ರಯತ್ನ ಮಾಡಿರ್ಬೋದು, ಎಲ್ಲ ಅನುದಾನಗಳು ಬಿಡುಗಡೆ ಆಗ್ಬೇಕಾಗಿತ್ತು, ಯಾಕಾಗಿಲ್ಲ ಹಾಗಾದ್ರೆ? ಹಾಗಾಗಿ ಇವತ್ತು ಯಾವುದೇ ಸರ್ಕಾರದ ಆಡಳಿತದಲ್ಲಿ ಈ ರೀತಿಯಾದಂತಹ ಹೊಂದಾಣಿಕೆಗಳು ಇರ್ತಕ್ಕಂಥದ್ದು ಸರ್ವೇ ಸಾಮಾನ್ಯ ಹೇಳುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಸುದ್ದಿಗೋಷ್ಠಿಯಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಜಗದೀಶ್ ಗೌಡ, ಬಸವರಾಜ್ ದೊಡ್ಮನಿ, ಶ್ರೀನಿವಾಸ್ ನಾಯ್ಕ್, ಖಾದರ್ ಆನ್ವಟ್ಟಿ, ಜ್ಯೋತಿ ಗೌಡ, ಜಬಿಯುಲ್ಲಾ ಮುಂತಾದವರು ಇದ್ದರು.
ಜಿಲ್ಲೆಯ ಅನೇಕ ಭಾರತೀಯ ಜನತಾ ಪಕ್ಷದ ಮುಖಂಡರು ರಾಹುಲ್ ಗಾಂಧಿ ಅವರಿಂದ ಹಿಡಿದು ನಮ್ಮ ನೆಚ್ಚಿನ ಶಾಸಕರಾದಂತಹ ಶ್ರೀಯುತ ಭೀಮಣ್ಣ ನಾಯಕರವರ ತನಕ ಹೇಳಿಕೆಗಳನ್ನ, ಟೀಕೆಗಳನ್ನ ಕೊಟ್ಟಿರ್ತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಗಮನಿಸಿದ್ದೇವೆ. ಇವತ್ತು ರಾಜಕೀಯ ವ್ಯವಸ್ಥೆಯಲ್ಲಿ ರಾಜ್ಯದಲ್ಲಿ ನಾವು ಆಡಳಿತದ ಚುಕ್ಕಾಣಿಯನ್ನು ಹಿಡಿದಿದ್ದೇವೆ. ಭಾರತೀಯ ಜನತಾ ಪಾರ್ಟಿಯು ವಿರೋಧ ಪಕ್ಷದ ಸ್ಥಾನದಲ್ಲಿ ಕೂರ್ತಿರ್ತಕ್ಕಂಥದ್ದು, ಹಾಗೆ ಕೇಂದ್ರದಲ್ಲಿ ಅವರ ಒಕ್ಕೂಟ ಆಡಳಿತದಲ್ಲಿ ಇರ್ತಕ್ಕಂಥದ್ದು ಮತ್ತು ನಮ್ಮ ಒಕ್ಕೂಟ ವಿರೋಧ ಪಕ್ಷದಲ್ಲಿ ಕೂರ್ತಿರ್ತಕ್ಕಂಥದ್ದನ್ನ ಎಲ್ಲರಿಗೂ ತಿಳಿದಿರ್ತಕ್ಕಂಥ ವಿಚಾರ. ಇವತ್ತು ಕೇವಲ ಪ್ರಚಾರವನ್ನ ಬಯಸಿ ವಿರೋಧವನ್ನ ವ್ಯಕ್ತಪಡಿಸ್ತಕ್ಕಂಥದ್ದು ವಿರೋಧ ಪಕ್ಷದ ಕೆಲಸವಲ್ಲ. ಜವಾಬ್ದಾರಿತವಾಗಿ ಅನೇಕ ವಿಚಾರಗಳಲ್ಲಿ ವಿಮರ್ಶೆಗಳನ್ನ ಮಾಡ್ತಕ್ಕಂಥದ್ದು ಮತ್ತು ಆಡಳಿತ ಪಕ್ಷಕ್ಕೆ ಸಲಹೆಗಳನ್ನು ಕೂಡ ವಿರೋಧ ಪಕ್ಷದವರು ಕೊಡಬೇಕಾಗ್ತದೆ ಮತ್ತು ಸಹಜವಾಗಿ ಆಡಳಿತ ಪಕ್ಷದವರು ಕೂಡ ಒಳ್ಳೆಯ ಸಲಹೆಗಳನ್ನ ಮತ್ತು ವಿಮರ್ಶೆಗಳನ್ನ ನಾವುಗಳು ಅವಲೋಕನ ಮಾಡಿ ಅದನ್ನ ಆಡಳಿತಕ್ಕೆ ಅನುಷ್ಠಾನ ತರ್ತಕ್ಕಂಥದ್ದು ನಮ್ಮ ಕರ್ತವ್ಯ ಕೂಡ ಹೌದು.
ಇವತ್ತು ಲೋಕಸಭಾ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿಯವರು ಕಾಂಗ್ರೆಸ್ ಮುಕ್ತ ಭಾರತವನ್ನು ಮಾಡ್ತೇವೆ, is bar ಚಾರ್ಸೋ ಪಾರ್ ಹೇಳ್ತಕ್ಕಂಥ ಅನೇಕ ಘೋಷಣೆಗಳೊಂದಿಗೆ ಬಂದಿರತಕ್ಕಂಥದ್ದು ಮತ್ತು ಬಂದ ನಂತರದಲ್ಲಿ ಇವತ್ತು ಅವರ ಲೋಕಸಭಾ ಅಭ್ಯರ್ಥಿಗಳ ಆಯ್ಕೆ ವಿಚಾರ ಬಂದಾಗ ಹಿಂದೆ 302 ಇರ್ತಕ್ಕಂಥದ್ದು ಇವತ್ತು 240ಕ್ಕೆ ಇಳಿದಿರ್ತಕ್ಕಂಥದ್ದು. ಅವರು ಕೂಡ ಆ ಜನಾದೇಶವನ್ನ ಒಪ್ಕೋಬೇಕಾಗ್ತದೆ. ಮತ್ತು ನಾವುಗಳು ಇವತ್ತು ಕಾಂಗ್ರೆಸ್ ಪಕ್ಷ ಅಥವಾ ನಮ್ಮ ಒಕ್ಕೂಟ ಇವತ್ತು ಹೆಚ್ಚಿನ ಸ್ಥಾನವನ್ನ, ಹಿಂದಿನಕ್ಕಿಂತಲೂ ಹೆಚ್ಚಿನ ಸ್ಥಾನವನ್ನ ನಾವು ಗಳಿಸಿದ್ದೇವೆ ಹೇಳುವಂತಹ ಒಂದು ವಿಶ್ವಾಸದಲ್ಲಿ ನಾವು ಕೂಡ ನಮ್ಮ ಬೆನ್ನನ್ನು ನಾವು ತಟ್ಕೊಳ್ಬೇಕಾಗ್ತದೆ.
ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಸಂಸದರಾದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಗುರುವಾರ ನಗರದ ತಮ್ಮ ಕಾರ್ಯಾಲಯದಲ್ಲಿ ಕಾರವಾರ ಕುಂದಾಪುರ ರಾಷ್ಟ್ರೀಯ ಹೆದ್ದಾರಿ, ಸಾಗರಮಾಲಾ ಯೋಜನೆಯ ಕುಮಟಾ ಶಿರಸಿ ಮತ್ತು ಶಿರಸಿ ಹಾವೇರಿ ರಾಷ್ಟ್ರೀಯ ಹೆದ್ದಾರಿಗೆ ಸಂಬಂಧಿಸಿ ಎನ್ಎಚ್ಎಐ ಅಧಿಕಾರಿ ಮತ್ತು ಗುತ್ತಿಗೆ ಕಂಪನಿಯ ಅಧಿಕಾರಿಗಳ ಜೊತೆ ಸಭೆ ನಡೆಸಿ ಮಾಹಿತಿ ಪಡೆದರು.
ರಾಷ್ಟ್ರೀಯ ಹೆದ್ದಾರಿ ನಿರ್ಮಾಣ ಕಾಮಗಾರಿಯಲ್ಲಿ ಆಗುತ್ತಿರುವ ವಿಳಂಬ ಹಾಗೂ ಸಾರ್ವಜನಿಕರು ಎದುರಿಸುತ್ತಿರುವ ತೊಂದರೆ ಕುರಿತು ವಿವರವಾಗಿ ಚರ್ಚಿಸಿ ಮಾಹಿತಿ ಪಡೆದು ಮಳೆಗಾಲದಲ್ಲಿ ಸಾರ್ವಜನಿಕರಿಗೆ ಓಡಾಟಕ್ಕೆ ತೊಂದರೆಯಾಗದಂತೆ ನಿರ್ವಹಣೆ ಮಾಡಲು ಸೂಚಿಸಿದರು. ಕಾಮಗಾರಿಯಿಂದ ಭೂಮಿ ತೆಗೆದುಕೊಳ್ಳುತ್ತಿರುವ ಭೂಮಾಲೀಕರಿಗೆ ಶೀಘ್ರದಲ್ಲಿ ಪರಿಹಾರ ನೀಡಲು ಶಿರಸಿ ಹಾವೇರಿವರೆಗಿನ ಎರಡನೇ ಹಂತದ ಸಾಗರಮಾಲಾ ಯೋಜನೆಯಲ್ಲಿ ಖಾಸಗಿ ಜಮೀನಿನ ಸರ್ವೆ ಹಾಗೂ ಪರಿಹಾರ ಕಾರ್ಯವನ್ನು ಕೂಡಲೇ ಮುಗಿಸಿ ಕಾಮಗಾರಿ ಪ್ರಗತಿ ಸಾಧಿಸಲು ಅಧಿಕಾರಿಗಳಿಗೆ ಆದೇಶಿಸಿದರು. ಕಾಮಗಾರಿಗೆ ಕೇಂದ್ರ ಹಾಗೂ ರಾಜ್ಯದಿಂದ ಬಾಕಿ ಉಳಿದ ಮಂಜೂರಾತಿ ವಿವರ ಪಡೆದು ಅವುಗಳಿಗೆ ಶೀಘ್ರ ಮಂಜೂರಾತಿ ಪ್ರಯತ್ನಿಸುವುದಾಗಿ ತಿಳಿಸಿದ್ದಲ್ಲದೆ, ರಾಷ್ಟ್ರೀಯ ಹೆದ್ದಾರಿ ಯೋಜನೆಯಲ್ಲಿ ಅವಶ್ಯವಿರುವ ತಂಗುದಾಣ ನಿರ್ಮಾಣ ಮಾಡಬೇಕು, ಅಪಘಾತ ವಲಯದಲ್ಲಿ ನಾಮಫಲಕ ಅಳವಡಿಸುವಂತೆ ಗುತ್ತಿಗೆ ಕಂಪನಿಗೆ ತಿಳಿಸಿದರು. ಈ ಸಂದರ್ಭದಲ್ಲಿ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಹಿರಿಯ ಅಧಿಕಾರಿಗಳು, ಆರ್ಬಿಐ ಮತ್ತು ಆರ್ಎನ್ಎಸ್ ಕಂಪನಿಯ ಇಂಜಿನಿಯರ್ ಮತ್ತು ಅಧಿಕಾರಿಗಳು ಇದ್ದರು.